Bharat Ratna doctor B R Ambedkar ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಎಪ್ಪತ್ತು ವರ್ಷಗಳು ಕೂಡ ಕಳೆದಿದೆ. ಈ ಸಂದರ್ಭದಲ್ಲಿ ಮೈಸೂರಿನ ಒಂದು ಐತಿಹಾಸಿಕ ಕಾರ್ಯಕ್ರಮ ಕೂಡ ಆಗ್ತಾ ಇದೆ, ಅದೇ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ. ಈ ಒಂದು ಕಾರ್ಯಕ್ರಮ ನಾಳೆ ಮತ್ತೆ ನಾಳಿದ್ದು ಎರಡು ದಿನಗಳ ಕಾಲ ನಡೀತಾ ಇದೆ. ಇದರ ಆಯೋಜಕರಾಗಿರ್ತಕ್ಕಂಥ ಪುರುಷೋತ್ತಮ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಈ ಬೌದ್ಧ ಸಮ್ಮೇಳನ ಮೈಸೂರಿನಲ್ಲಿ ಅಗತ್ಯ ಇತ್ತ ಅಂತ?
<laughs> ಬೌದ್ಧ ಸಮ್ಮೇಳನ ಅಂತಕ್ಕಂಥದ್ದು ಅಗತ್ಯತೆ ಇವತ್ತಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಭಾರತ ದೇಶಕ್ಕೆ ಮಾತ್ರ ಬಹಳ ಅಗತ್ಯತೆ. ಈ ಭಾರತ ದೇಶದಿರ್ತಕ್ಕ ನಡೀತಿರ್ತಕ್ಕಂಥ ವಿಕೃತವಾದಂಥ ಮನಸ್ಥಿತಿ ಮತ್ತು ಇಲ್ಲಿ ನಡೀತಿರ್ತಕ್ಕಂಥ ಅಧರ್ಮ ಮತ್ತು ಅತ್ಯಾಚಾರ, ಕೊಲೆಗಳ ಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಈ ಬೌದ್ಧ ಸಮ್ಮೇಳನದ ಮೂಲಕ ನಾವು ಈ ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅಂತಕ್ಕಂಥದ್ದು ಮೊದಲನೇದು. ಇನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏತಕ್ಕೆ ಈ ಬೌದ್ಧ ಧರ್ಮವನ್ನು ಕೊಟ್ಟರು, ಯಾಕೆ ಈ ಸತ್ಯದ ಮಾರ್ಗವನ್ನು ಕೊಟ್ಟರು, ವೈಜ್ಞಾನಿಕವಾಗಿರ್ತಕ್ಕಂಥ ತಳಹದಿಯಲ್ಲಿ ನನ್ನ ಜನ ನೆಮ್ಮದಿ ಬೇಕು ಅಂತ ಹೇಳಿದ್ರೆ ಅಂತಿಮವಾಗಿ ನನ್ನ ಜನಕ್ಕೆ ಬೇಕಾಗಿರ್ತಕ್ಕಂಥದ್ದು ಬೌದ್ಧ ಧರ್ಮ. ಮತ್ತು ಈ ಬೌದ್ಧ ಧರ್ಮ ಬೇರೆ ಯಾವುದೋ ದೇಶದಿಂದ ಕಾಪಿ ಮಾಡಿರ್ತಕ್ಕಂಥ ಧರ್ಮವಲ್ಲ, ಧರ್ಮವಲ್ಲ ಇದು. ಇದು ಈ ದೇಶದ ಮೂಲ ಧರ್ಮವನ್ನ ಮತ್ತೆ ಈ ದೇಶಕ್ಕೆ ಪ್ರಜ್ವಲಿಸ್ಬೇಕು ಮತ್ತು ಬೆಳಕನ್ನ ಚೆಲ್ಲಬೇಕು. ಯಾರು ಅಜ್ಞಾನದಲ್ಲಿದ್ದಾರೆ ಅವರ ಸುಜ್ಞಾನ ಹೋಗ್ಬೇಕು ಅಂತ ಹೇಳಿದ್ರೆ ಅದು ಬೌದ್ಧ ಧರ್ಮವನ್ನೇ ಅಂತಿಮ ಅಂತಕ್ಕಂಥ ಸಂದೇಶವನ್ನ ಬಾಬಾ ಸಾಹೇಬರು ಕೊಟ್ಟು ನಮಗೆ ಬಹಳಷ್ಟು ವರ್ಷಗಳಾಯಿತು. ಆ ಮೂಲಕ ಇವತ್ತು ಭಾರತ ದೇಶ ಅಂತಕ್ಕಂಥ ಒಂದು ಅಜ್ಞಾನವನ್ನ ತುಂಬಿರ್ತಕ್ಕಂಥ ದೇಶಕ್ಕೆ ಸುಜ್ಞಾನದನ್ನ ನಡೆಯನ್ನ ಕೊಡಬೇಕು ಅಂತ ಹೇಳಿದ್ರೆ ಬಾಬಾ ಸಾಹೇಬರು ನಮ್ಮ ಜೊತೆಲಿ ಇಲ್ಲ, ಆದ್ರೆ ಕೊಟ್ಟಿರ್ತಕ್ಕಂಥ ಸಂದೇಶ ಇದೆಯಲ್ಲ, ಶತಶತಮಾನಗಳ ಕಾಲ ಅದು ಈ ದೇಶದಲ್ಲಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಉತ್ಸಾಹ.
ಹಾಗಾದ್ರೆ ನೀವು ಹೇಳ್ತಾ ಇರೋದು ಭಾರತ ದೇಶದಲ್ಲಿ ಶಾಂತಿ ನೆಲೆಸಿಲ್ಲ ಅಂತ ಹೇಳ್ತೀರಾ ತಾವು?
ಖಂಡಿತವಾಗ್ಲೂ ಕೂಡ. ಇವತ್ತು ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರ ತಕೊಂಡ್ರು ಕೂಡ ಆಡ್ ಹಗಲಲ್ಲೇ ಕಗ್ಗೊಲೆಗಳಾಗ್ತದೆ. ಈ ಅತ್ಯಾಚಾರ ಅಂತಕ್ಕಂಥದ್ದು ಎಂಟು ವರ್ಷದ ಮಕ್ಕಳಿಗೆ ಇವತ್ತು ಅತ್ಯಾಚಾರ ನಡೀತಿದೆ ಅಂತ ಹೇಳಿದ್ರೆ ನಾವು ಯಾರನ್ನ ಏನನ್ನ ದೂಷಿಸ್ಬೇಕು, ಯಾರಿಗೆ ಯಾವ ರಕ್ಷಣೆ ಇದೆ ಅಂದ್ರೆ ಅವ್ರಿಗೆ ಯಾರೂ ಕೂಡ ಒಂದು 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 ಮಾನವೀಯತೆ ಮೌಲ್ಯ ಇಲ್ಲ ಅಂತಕ್ಕಂಥದ್ದು. ಮಾನವೀಯತೆ ಮಾನವೀಯತೆ ಅಂತಕ್ಕಂಥ ಇರ್ತಕ್ಕಂಥದ್ದೇ ಬೌದ್ಧ ಧರ್ಮದಲ್ಲಿ ಅಂತಕ್ಕಂಥದ್ದು ಇವತ್ತು ನಾವು ನಾವು ಹೇಳ್ಬೇಕಾಗ್ತದೆ. ಮತ್ತೆ ಬುದ್ಧನ ಆಡಳಿತದ ಅವಧಿಯಲ್ಲಿ ಬುದ್ಧನಿಗೆ ಜ್ಞಾನೋದಯ ಆದ್ಮೇಲೆ ಅದನ್ನ ಅಶೋಕ ಮಹಾರಾಜರು ಅನುಸರಿಸಿದ ಮೇಲೆ ಅವತ್ತು ಯಾವತ್ತೂ ಕೂಡ ಜಾತಿ ಇರಲಿಲ್ಲ, ಧರ್ಮ ಇರಲಿಲ್ಲ, ಶೋಷಣೆ ಇರಲಿಲ್ಲ, ಅಜ್ಞಾನ ಇರಲಿಲ್ಲ. ಏನು ಅವತ್ತು ಬೌದ್ಧ ಧರ್ಮವನ್ನು ಬಿತ್ತಿ ಎಂಬತ್ತು ನಾಲ್ಕು ಸಾವಿರ ಬೌದ್ಧ ವೀರರುಗಳು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅಶೋಕ ಮಹಾರಾಜರು ಇರ್ಬೋದು, ಕಾನಿಷ್ಕ ಇರ್ಬೋದು, ಹರ್ಷವರ್ಧನ ಇರ್ಬೋದು. ಇವರ ಆಡಳಿತದಲ್ಲಿ ಬಹಳಷ್ಟು ಯಾವುದೇ ಥರದ ಗೊಂದಲ ಇಲ್ಲದೆ ಜನ ಬದುಕಿರ್ತಕ್ಕಂಥ ನೋಡಿ. ತದನಂತರದಲ್ಲಿ ಬಂದಂಥದ್ದು ಈ ದೇಶ ಏನು ಮಾಡಿದೆ ಅಂತಕ್ಕಂಥದ್ದು ಕೂಡ ನಮ್ಮ ಕಣ್ಣು ಮುಂದೆ ಕಾಣ್ತಿದೆ ಸರ್.
ಈ ಬೌದ್ಧ ಸಮ್ಮೇಳನ ಕಾರ್ಯಕ್ರಮ ಮಾಡಿದ ತಕ್ಷಣ ಭಾರತ ದೇಶದಲ್ಲಿ ಶಾಂತಿ ಸಿಗುತ್ತಾ ಅಂತ?
ಯಾವುದೂ ಕೂಡ ಏಕಕಾಲದಲ್ಲಿ ಅದು ಆಗೋದಿಲ್ಲ, ಇದು ನಿರಂತರವಾಗಬೇಕಾಗಿತ್ತು. ಈ ಬೌದ್ಧ ಧರ್ಮವನ್ನ ಬಿಟ್ಟು ಓಡಿಸಕ್ಕಂಥ ಮನುವಾದಿಗಳು ಇವತ್ತು ಕೂಡ ಪ್ರಸ್ತುತ ಕಾಲದಲ್ಲಿ ಇದ್ದಾರೆ. ಬುದ್ಧನನ್ನ ಅರ್ಥೈಸ್ಕೊಳ್ತಕ್ಕಂಥ ಜನ ಇದ್ದಾರೆ. ಆದ್ರೆ ಬುದ್ಧನನ್ನ ಬಿತ್ತಬೇಕು ಅಂತಕ್ಕಂಥ ಮನಸ್ಥಿತಿ ಇವತ್ತು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಈಗ ನಾವೆಲ್ಲರೂ ಕೂಡ ಬೌದ್ಧನ ಬಗ್ಗೆ ಬಗ್ಗೆ ಯಾಕೆ ಮುಖ ಮಾಡಿದೀವಿ? ಈ ದೇಶದಲ್ಲಿ ನೋಡಿದ್ವಿ ನಾವು, ಅಂಧಕಾರದ ದೇಶ ಇದು. ಮತ್ತು ಯಾವ ಜಾತಿ ಹೆಸರಿನಲ್ಲಿ, ಅಧರ್ಮದ ಹೆಸರಿನಲ್ಲಿ ಮೌಢ್ಯವನ್ನು ಬಿತ್ತಕ್ಕಂಥದ್ದು ನಿರಂತರವಾಗಿ ಸಾಗ್ತದೆ. ಈ ಮೌಢ್ಯ ಅನ್ನೋದ್ರಿಂದನೇ ಈ ದೇಶ ಇಷ್ಟಿರ್ತದೆ. ಮೌಢ್ಯ ಕಂದಾಚಾರ ಹೋಗ್ಬೇಕಿಲ್ಲಿ. ಈ ಮೌಢ್ಯದ ದರ್ಪ ಇದೆಯಲ್ಲ, ದೇವ್ ಸುಳ್ಳುಗಳನ್ನ ಹೇಳಿ ದೇವ್ರುಗಳ ಹೆಸರಲ್ಲಿ ಮೋಸ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ನಮ್ಮ ಕಣ್ಮುಂದೆ ಇದೆ. ಇವತ್ತು ನೀವು ಯಾವ ಅಯೋಧ್ಯೆಯಲ್ಲಿ ನೀವು ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದ್ರಿ, ನಾವು ಒಪ್ಕೋತೀವಿ, ನಾನು ಅದ್ರ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವತ್ತು ಆ ರಾಮ ಮಂದಿರದ ಜಾಗ ಏನಾಗಿತ್ತು? ಇಲ್ಲಿ ಬಂದಿರತಕ್ಕಂಥ ಮುಸ್ಲಿಂ ರಾಷ್ಟ್ರನೂ ಕೂಡ ಅದನ್ನು ಕಬಳಿಸ್ತು. ಅದರಿಂದ ಏನಿತ್ತು? ನೀವು ಬುದ್ಧನೇ ಇದ್ದಂಥದ್ದು ರಾಷ್ಟ್ರ ಅದು. ಬುದ್ಧನ್ನೇ, ಬುದ್ಧ ವಿಹಾರವನ್ನೇ ಮಸೀದಿ ಮಾಡ್ತೀರಾ, ರಾಮಂದಿರ ಮಾಡ್ತೀರಾ, ಮತ್ತೊಂದು ಮಾಡ್ತೀರಾ. ನಾನು ಯಾವ ಧರ್ಮದ ವಿರುದ್ಧನೂ ಕೂಡ ನಾನು ಮಾಡ್ಲಿಕ್ಕೆ ಹೋಗಿಲ್ಲ. ಆದ್ರೆ ಇನ್ನೊಂದು ಧರ್ಮವನ್ನ ತುಳಿದು ಇನ್ನೊಂದು ಧರ್ಮವನ್ನ ಕಟ್ಲಿಕ್ಕೆ ಹೋಗ್ತಿರಲ್ಲ, ಅದನ್ನ ನಾನು ತಿರಸ್ಕಾರ ಮಾಡ್ತೀನಿ.
ಓಕೆ, ಈ ಸಮ್ಮೇಳನದ ಮೂಲಕ ತಾವು ಏನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತೀರಿ?
ಸರ್, ಸಮಾಜಕ್ಕೆ ಸಂದೇಶ ಅಂತಕ್ಕಂಥದ್ದು ಇವತ್ತಿನ ಕಾಲಘಟ್ಟದಲ್ಲಿ ನಾನು ಹೇಳಿದ್ನಲ್ಲ ಸರ್, ಇವತ್ತು ನಮ್ಮ ಮೇಲೆ ಶೋಷಣೆ ನಿಂತಿಲ್ಲ, ಜಾತೀಯತೆ ನಿಂತಿಲ್ಲ, ಮೌಢ್ಯ ನಿಂತಿಲ್ಲ, ಕಂದಾಚಾರ ನಿಂತಿಲ್ಲ, ಅತ್ಯಾಚಾರ ನಿಂತಿಲ್ಲ. ನನ್ನ ಸಮಾಜ ಅಂದ್ರೆ ನೊಂದಂತ ಸಮಾಜ, ಬಹುಜನ ಏನು ಒಂದು ಸಂಘಟನೆ ಶಕ್ತಿ ಇದೆ, ಇವತ್ತು ಅವರೆಲ್ಲರೂ ಕೂಡ ತುಳಿತಕ್ಕೊಳಗಾಗಿದ್ದಾರೆ. ಅದು ಒ ಬಿ ಸಿ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಮತ್ತೆ ಹಿಂದುಳಿದ ವರ್ಗ ಇರ್ಬೋದು. ಇವತ್ತು ಕೂಡ ಅವರನ್ನ ಮೋಸಗೊಳಿಸಿ ಅವ್ರನ್ನ ದಾರಿ ತಪ್ಪಿಸಿದಿರಲ್ಲ, ನಾವು ಸರಿದಾರಿಗೆ ಹೋಗ್ಬೇಕು ಅಂತಕ್ಕಂಥದ್ದೇ ಈ ಸಂದೇಶ.
ಏನೆಲ್ಲ ಕಾರ್ಯಕ್ರಮಗಳು ಆಯೋಜನೆಗೊಂಡಿದೆ ಎರಡು ದಿನಗಳ ಕಾಲ?
ಈ ಎರಡು ದಿನಗಳ ಕಾಲ ನಾವು ಒಂದು ಏನು ಆಯೋಜನೆಯನ್ನ ಕಳೆದ ಒಂದು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಒಂದು ಧಮ್ಮ ಪಯಣದ ಮೂಲಕ ನಾವು ಈ ಯೋಜನೆಯನ್ನ, ಕಾರ್ಯಕ್ರಮವನ್ನ ಒಂದು ನೂರ ತೊಂಬತ್ತು ಹಳ್ಳಿಗೆ ನಾವು ಧಮ್ಮ ನಡಿಗೆ ನುಡಿದೀವಿ. ಯಾರಿಗೆ ಧಮ್ಮ ಅಂತಕ್ಕಂಥ ಅರಿವಿರ್ಲಿಲ್ಲ, ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಈ ಒಂದು ಈ ಮೌಲ್ಯವನ್ನು ಕೊಡೋದ್ರ ಮೂಲಕ, ಪಂಚಶೀಲವನ್ನು ಹೇಳೋದ್ರ ಮೂಲಕ ಇವತ್ತು ನೂರ ತೊಂಬತ್ತು ಹಳ್ಳಿಗೆ ನಾವು ಅತಿ ಹೆಚ್ಚು ಪಯಣವನ್ನು ಮಾಡಿ ಸುಮಾರು ನೂರ ತೊಂಬತ್ತು ಹಳ್ಳಿಗೆ ಪ್ರಯಾಣ ಮಾಡಿದೀವಿ. ಹದಿಮೂರು ಸಾವಿರದ ಐನೂರು ಕಿಲೋಮೀಟರ್ ನಡೆದಿದ್ದೀವಿ. ಲಕ್ಷಾಂತರ ಜನರ ಮನವನ್ನು ಸೆಳೆದಿದ್ದೀವಿ. ಅದನ್ನೆಲ್ಲವನ್ನು ಕ್ರೋಢೀಕರಿಸಿ ಈ ಸಮ್ಮೇಳನದ ಮೂಲಕ ಒಂದು ಸಂದೇಶ ಕೊಡಬೇಕು ಅಂತಕ್ಕಂಥದ್ದು. ಮತ್ತು ಅಂತಾರಾಷ್ಟ್ರೀಯ ಬಿಕ್ಕುಗಳು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತಿದ್ದಾರೆ. ಅಂತಾರಾಷ್ಟ್ರೀಯ ಬಿಕ್ಕುಗಳು ಕೂಡ ಬರ್ತಾ ಇದ್ದಾರೆ, ವಿವಿಧ ರಾಜ್ಯಗಳ ಬಿಕ್ಕುಗಳು ಕೂಡ ಬರ್ತಿದೆ. ವಿಶೇಷವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಬಿಕ್ಕು ಸಂಘ ಸಂಘಟನೆಯಿಂದಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಬಿಕ್ಕುಗಳು ಸಂದೇಶವನ್ನು ನಾಳೆ ಕೊಡ್ತಾರೆ. ಮತ್ತು ಎರಡನೇ ದಿನದ ಕಾರ್ಯಕ್ರಮ ಇಡೀ ರಾಜಕಾರಣಿಗಳನ್ನ ಯಾವ ರೀತಿ ಯಾವುದೇ ಜಾತಿ, ಧರ್ಮ, ಪಕ್ಷ ಭೇದ ಎಲ್ಲವರನ್ನೂ ಕೂಡ ಮರೆತು ಈ ವೇದಿಕೆಯಲ್ಲಿ ಎಲ್ಲರೂ ಕೂಡ ಕರ್ತರ್ತಕ್ಕಂಥದ್ದು. ಬುದ್ಧನ ಏನು ಚಿಂತನೆ ಇತ್ತು, ಎಲ್ಲರನ್ನೂ ಕೂಡ ಒಳಗೊಳ್ಳುವಿಕೆ ಇರಬೇಕು ಅಂತಕ್ಕಂಥಕ್ಕೋಸ್ಕರ ಎಲ್ಲಾ ಪಕ್ಷದ ಮುಖಂಡರನ್ನ ಇವತ್ತು ವೇದಿಕೆಯಲ್ಲಿ ನಮ್ಮ ಬುದ್ಧನ ಸಂದೇಶ ಕೊಡಬೇಕು ಅಂತ ಕರೆದಿದ್ದೀವಿ. ನೀವು ಕೂಡ ಅದನ್ನ ಪಾಲನೆ ಮಾಡಬೇಕು ಅಂತಕ್ಕಂಥದ್ದೇ ಈ ವೇದಿಕೆಯ ಸಂದೇಶ. ಮತ್ತು ಹಲವಾರು ಸಾಂಸ್ಕೃತಿಕ ವೇದಿಕೆಗಳಿದೆ. ಸುಮಾರು ಒಂದು ಮದರ್ ವೇದಿಕೆ ಇದೆ, ನಾಲ್ಕು ಉಪವೇದಿಕೆ ಇದೆ, ಮತ್ತೆ ಎಲ್ಲ ಬುದ್ಧ ಮತ್ತು ಅಂಬೇಡ್ಕರ್ ಭಾವಚಿತ್ರ ಇರತಕ್ಕಂಥ ಎಕ್ಸಿಬಿಷನ್ ಇದೆ. ಮಕ್ಕಳಿಗೆ ಒಂದು ಅತಿ ಹೆಚ್ಚು ಜ್ಞಾನ ಬರಬೇಕು ಅಂತ ಹೇಳೋರಿಗೆ ಒಂದು ಒಂದು ಚರ್ಚಾ ಸ್ಪರ್ಧೆನೂ ಕೂಡ ಇದೆ. ಆಮೇಲೆ ಕುಂತೆಲೆ ಪೇಂಟ್ ಮಾಡಿ ಮಾಡ್ತಕ್ಕಂಥದ್ದು ಮಕ್ಕಳು ಬುದ್ಧನ ಚಿತ್ರವನ್ನು ಬರೀತಕ್ಕಂಥದ್ದು, ಅಂಬೇಡ್ಕರ್ ಚಿತ್ರವನ್ನು ಬರೀತಕ್ಕಂಥದ್ದು, ದೇಶದ ದಾರ್ಶನಿಕರ ಚಿತ್ರಗಳನ್ನ ಅಲ್ಲೇ ಚಿತ್ರಕಲೆ ಸ್ಪರ್ಧೆ ಇರ್ತದೆ, ಆಸುಭಾಷಣ ಸ್ಪರ್ಧೆ ಇದೆ. ಮತ್ತು ನಾಲ್ಕು ಉಪವೇದಿಕೆಗಳಿದೆಯಲ್ಲ, ಬಹಳಷ್ಟು ಚಿಂತಕರು ಭಾಗವಹಿಸ್ತಾರೆ ನಿರಂತರವಾಗಿ. ಆ ನಿಮಗೆ ಯಾವ್ದು ಬೇಕೋ ಅದು ಆಯ್ಕೆ ಮಾಡ್ತಕ್ಕಂಥದ್ದು. ಆ ಸಬ್ಬು ಉಪವೇದಿಕೆ ಇದೆಯಲ್ಲ, ಅಲ್ಲಿ ಕುಂತಿ ವಿಚಾರವನ್ನು ಕೇಳ್ತಕ್ಕಂಥ ಅವಕಾಶಗಳನ್ನು ಕೂಡ ಎಲ್ಲವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಮತ್ತು ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತೇನು ಈ ಬೌದ್ಧ ಸಮ್ಮೇಳನವನ್ನು ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಪ್ರತಿ ವರ್ಷನೂ ಕೂಡ ಒಂದೊಂದು ಜಿಲ್ಲೆಯಲ್ಲಿ ಬೌದ್ಧ ಸಮ್ಮೇಳನ ಆಗ್ತದೆ. ಮತ್ತು ವಿಶೇಷವಾಗಿ ಅಕ್ಟೋಬರ್ ನಾಲ್ಕು ಇಲ್ಲಿ ಏನು ಒಂದು ನಾಗಪುರದ ದೀ ದೀಕ್ಷಾ ಜಾಗ ಇದೆಯಲ್ಲ, ಆ ಒಂದು ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ sir.
Okay, thank you thank you. ಇವಿಷ್ಟು ಸಮ್ಮೇಳನದ ಆಯೋಜಕರಾದಂತಹ ಪುರುಷೋತ್ತಮರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬ್ಬೆ, Press News Kannada, Mysuru.